ಬೆನಕಟ್ಟಿ ಪದವಿ ಪೂರ್ವ ಕಾಲೇಜು ವಿಜಯಪುರ ಇದರ ವಿದ್ಯಾರ್ಥಿಗಳ ನೀಟ್ ಜಿಇ ತಯಾರಿಯನ್ನು ಬಲಪಡಿಸಲು ಫಿಸಿಕ್ಸ್ ಸವಾಲ ಸಂಸ್ಥೆಯೊಂದಿಗೆ ಕೈಜೋಡಿಸಿದೆ ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕದ ಪ್ರಮುಖ ಶಿಕ್ಷಣ ಸಂಸ್ಥೆಯಾದ ಬೆನಕಟ್ಟಿ ಪದವಿಪೂರ್ವ ಕಾಲೇಜು ವಿಜಯಪುರ ಪ್ರಮುಖ ಎಟ್ಟೆಕ್ ವೇದಿಕೆಯಾದ ಫಿಸಿಕ್ಸ್ ವಾಲಾ ಸಂಸ್ಥೆಯೊಂದಿಗೆ ಪರಿವರ್ತನಾತ್ಮಕ ಸಹಭಾಗಿತ್ವವನ್ನು ಘೋಷಿಸಿದೆ ಈ ಸಹಯೋಗದ ಉದ್ದೇಶ ನೀಟ್ ಮತ್ತು ಜೆಇಇ ಮುಂತಾದ ಅತ್ಯಂತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ವಿದ್ಯಾರ್ಥಿಗಳನ್ನು ಹೆಚ್ಚು ಶಕ್ತಿಶಾಲಿಗಳನ್ನಾಗಿ ಮಾಡಲು ಫಿಸಿಕ್ಸ್ ವಾಲಾ ಅವರ ಉನ್ನತ ಸಂಪನ್ಮೂಲಗಳು ಮತ್ತು ಅವರ ಶೈಕ್ಷಣಿಕ ಅನುಭವವನ್ನು ಪಡೆಯುವುದಾಗಿದೆ ಈ ಬೇರೆ ಅದೇನೂ ಇದೆಲ್ಲ ಯಾವ ಥರ ಇದೆಲ್ಲ ಆ ಥರ ಇದೊಂದು ಆಲ್ ಇಂಡಿಯಾ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಕೊಡ್ತಾ ಇರುವಂಥ ಸಂಸ್ಥೆ ಇದು ಸೊ ನಮ್ಮ ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ಇದರ ಉಪಯೋಗಗಳು ಆಗಲಿ ಇದರದ ಬೆನಿಫಿಟ್ಸ್ ಸಿಗಲಿ ಅಂಥೇಳಿ ನಾವು ಕೊಲಬ್ರೇಷನ್ ಮಾಡ್ಕೊಂಡಿದ್ದೀವಿ ಇದರ ಹೆಚ್ಚಿನ ಮಾಹಿತಿಯನ್ನು ಫಿಜಿಕ್ಸ್ ವಾಲಾ ಇವರು ನೀಲಕಂಠ ಅವರು ತಮ್ಗೆ ಹೇಳ್ತಾರೆ సంస్థే ఉపాధ్యక్ష హేమలత పెణకట్టి సంస్థే కార్యదర్శి నన్నె దీల్బెంట్ అంతి దిల్బెంట్ వాల్ అంతి నన్ను ఫిజిక్స్ స్కూల్ ఇంటుకేషన్ ప్రోగ్రామ్స్ కర్ణక స్టేట్ బ్యాంక్ డాక్టర్ డి ఆర్ నిర్వహణి అంతే సంస్థే డైరెక్టరు నన్నెస్టా నేను ఫిసిక్స్ వల్లతో బస్ెస్ అటెండ్ ವಿಶ್ವನ್ ಆಫ್ ಅಂತ ಹೇಳಿ ಅವರು ಅವರು ನಮ್ಮ ಸಂಸ್ಥೆ ಡೈರೆಕ್ಟ್ರು ಕೇಶವ್ ಜಾಹೀರ್ದಾರ್ ಅಂತ ಈ ಕಾಲೇಜಿನ ಪ್ರಿನ್ಸಿಪಲ್ ಇನ್ ಜಾಗೀರ್ ವೆಕೇಶಿಯಲ್ ಎಸ್ಟ್ ಜಾಫ್ ಜಾಗೀರ್ದ ಬನಿಕಟ್ಟಿ ನಿಮ್ ಕಾಲೇಜ್ ಸಂಸ್ಥೆ ಬಂದಿಗೆ ನಮ್ಮ ಒಂದು ಕೊಲಾಂಬೊರೇಷನ್ ಇಸ್ ಅವು ಕ್ಯಾನ್ ಐ ಇನ್ ಇಂಗ್ಲಿಷ್ ಆಲ್ಸೋ ಸಮ್ ಸೆಮಂಟಿ ಎಸ್ ಟಿ ಆರ್ಡರ್ ಕನ್ನಡ ಯಾಕಂದರೆ ಕನ್ನಡದಲ್ಲಿ ಸಮ್ ಟೈಮ್ಸ್ ಇಲ್ಲ ಅದನ್ನೇ ಇಂಗ್ಲಿಷ್ ಇಲ್ಲ ಜೊತೆಗೆ ನಮ್ಮ ಒಂದು ಸಂಸ್ಥೆ ಫಿಸಿಕ್ಸ್ ವಾಲ ಇಟ್ಸ್ ಅ ವೆರಿ ಕ್ರಿಟಿಕಲ್ ಕಲಾಬ್ರೇಷನ್ ಆ್ಯಂಡ್ ವಿ ಆರ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ ಅಬೌಟ್ ಇಟ್ ಆ್ಯಂಡ್ ಓಕೆ ಏಕೆ ಅಂತಂದರೆ ನಮಗೆ ಇಟ್ಸ್ ಅ ವೆರಿ ಗುಡ್ ಅಪಾರ್ಚುನಿಟಿ ಆ್ಯಸ್ ವೆಲ್ ಆ್ಯಂಡ್ ಆಲ್ಸೋ ಫಾರ್ ಬನ್ನಿ ತಟ್ಟಿ ಪಿ ಯು ಕಾಲೇಜ್ ಇಲ್ಲಿ ಬಿಜಾಪುರಲ್ಲಿ ವಾಟ್ ವಿ ವಿಜಯಪುರ ವಿಜಯಪುರದಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ ತುಂಬ ಜನ ಮಕ್ಕಳಿಗೆ ಡಾಕ್ಟರ್ ಆಗುವ ಇಂಜಿನಿಯರ್ ಆಗುವಂಥ ಆಸಕ್ತಿ ಇದೆ ಸೊ ದಟ್ ವಿ ಫಿಗರ್ ಇನ್ ಡೌಟ್ ಆ್ಯಂಡ್ ನಮ್ಮ ಒಂದು ಕೊಲಾಬರೇಷನ್ ಇಂದ ವಿ ಹ್ ಗಿನ್ ವೆರಿ ಗುಡ್ ರಿಸಲ್ಟ್ಸ್ ನೀವು ನೋಡಿರ್ಬೋದು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ವಿ ಹಾವ್ ಎಕ್ಸಿಲೆಂಟ್ ರಿಸಲ್ಟ್ಸ್ ಪ್ರೊಡ್ಯೂಸಿಂಗ್ ಅಕ್ರಾಸ್ ಸೊ ಆ ಕಾರಣದಿಂದ ಆಗ್ಬಿಟ್ಟು ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ಒಂದು ಬೆಟರ್ ರಿಸಲ್ಟ್ ಪ್ರೊಡ್ಯೂಸ್ ಮಾಡುವಂಥದ್ದು ಅಥವಾ ಬೆಟರ್ ಡಾಕ್ಟರ್ಸ್ ಹಾಗೂ ಇಂಜಿನಿಯರ್ಸ್ನ ನಾವು ಪ್ರೊಡ್ಯೂಸ್ ಮಾಡಬೇಕು ಅಂತ ನಮ್ಮ ಒಂದು ಆಸೆ ಸೊ ಈ ಆಸೆಯನ್ನು ನಾವು ನೋಡ್ಕೊಂಡು ಬರೋ ಟೈಮಲ್ಲಿ ನಮಗೆ ಅವರು ಪ್ಯೂ ಪರಿಜ್ ಅವರು ಅಪ್ರೋಚ್ ಮಾಡಿದಾಗ ಈ ಒಂದು ಕೊಲಾಬ್ರೇಷನ್ಗೆ ನಾವು ಒಪ್ಕೊಂಡಿದ್ದೇವೆ ಹಾಗೂ ಈ ಒಂದು ಕೊಲಾಬ್ರೇಷನ್ ಇಲ್ಲಿ ಕಂಪ್ಲೀಟ್ಲಿ ಆಫ್ಲೈನ್ ಸೊ ನಾವು ಮೇಜರ್ಲಿ ನಮ್ಮ ಒಂದು ಸಂಸ್ಥೆ ನೀವು ನೋಡಿರ್ಬೋದು ನೀವು ಆನ್ಲೈನ್ ಕ್ಲಾಸಸ್ ನೋಡ್ಬಿಡ್ಬೋದು ಬಟ್ ಇಲ್ಲಿ ನಾವು ಆಫ್ಲೈನ್ ಕ್ಲಾಸಸ್ನ ಇಲ್ಲಿ ನಡೆಸಬೇಕು ಅಂತಂದರೆ ನಾವು ತೀರ್ಮಾನ ತೊಗೊಂಡಿದ್ದೇವೆ ಏನಂತಂದರೆ ಕಂಪ್ಲೀಟ್ ಇಂಟಿಗ್ರೇಷನ್ ಇನ್ ದ ಸೆನ್ಸ್ ನಿಮ್ಮ ಒಂದು ಕಾಂಪಿಟೇಟಿವ್ ಆಗಿರ್ಬೋದು ಹಾಗೂ ಮತ್ತು ನಿಮ್ಮ ಬೋರ್ ಆಗಿರ್ಬೋದು ಎವ್ರಿಥಿಂಗ್ ವಿಲ್ ಬಿ ಅಂಡರ್ ಒನ್ ರೂಫ್ ಆ್ಯಂಡ್ ನಮ್ಮ ಫಿಸಿಕ್ಸ್ ಒಳ್ಳೆದು ಒಂದು ಮೋಟೋ ಏನಿದೆ ಅಂತಂದರೆ ವಿ ಗಿವ್ ಕ್ವಾಲಿಟಿ ವಿತ್ ವಿತ್ ಅ ವೆರಿ ಮಿನಿಮಲ್ ಪ್ರೈಸ್ ಓಕೆ ನಮ್ಮದು ಒಂದು ಕ್ವಾಲಿಟಿ ವಿತ್ ಕ್ವಾಂಟಿಟಿ ಅಂತ ಹೇಳ್ತಾರೆ ನಮ್ಮದು ಸೊ ಹಂಗಾಗಿಬಿಟ್ಟು ನಮ್ಮಲ್ಲಿ ಮೇಜರ್ಲಿ ವಿ ಆರ್ ಫೋಕಸಿಂಗ್ ಆನ್ ಯು ಗಿವಿಂಗ್ ಸ್ಟೂಡೆಂಟ್ಸ್ ಆಫ್ ಬೆಟ್ರ್ ಎಜುಕೇಷನ್ ಇನ್ ಟರ್ಮ್ಸ್ ಆಫ್ ಪ್ರೊಡ್ಯೂಸಿಂಗ್

ಜಾಸ್ತಿ ಬೆಂಗಳೂರು ಮತ್ತು ಮಂಗಳೂರಲ್ಲೇ ಡಿಪೆಂಡ್ ಆಗ್ತಾ ಇದ್ರು ಸೊ ಆ ಫೆಸಿಲಿಟಿ ನಾವು ಇವತ್ತು ಇಲ್ಲಿ ಬಿಜಾಪುರದಲ್ಲೇ ಕೊಡ್ತಾ ಇದ್ದೀವಿ ಸೊ ಬಿಜಾಪುರ ಬಿಜಾಪುರ ಸುತ್ತಮುತ್ತ ಮಕ್ಕಳಿಗೆ ವಿತ್ ಅಲ್ಲಿ ತುಂಬ ಹೈಯರ್ ಫೀಸ್ ಇರುತ್ತೆ ಅದನ್ನ ಕಂಪೇರ್ ಮಾಡಿದ್ರೆ ಇಲ್ಲಿ ನಮ್ಮಲ್ಲಿ ತುಂಬ ಮಾಡ್ರೇಟ್ ಫೀಸ್ ಇರುತ್ತೆ ಮತ್ತು ಇದು ಉತ್ತರ ಕರ್ನಾಟಕದಲ್ಲಿ ಫಸ್ಟ್ ಆಫ್ಲೈನ್ ಕ್ಲಾಸ್ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಈ ಥರ ಆಫ್ಲೈನ್ ಕ್ಲಾಸ್ ಫಿಸಿಕ್ಸ್ ವಲ್ಲದವ್ರು ಮಾಡೇ ಇಲ್ಲ ಸೊ ದಿಸ್ ದ ಫಸ್ಟ್ ಟೈಮ್ ವಿ ಆರ್ ಇಂಟ್ರಡ್ಯೂಸಿಂಗ್ ಇನ್ ಸೌತ್ ಕರ್ನಾ ಸಾರಿ ನಾರ್ತ್ ಕರ್ನಾಟಕ ಸೊ ಅದಕ್ಕೆ ಅವ್ರದ್ದು ಕೋಪಪ್ರೇಷನ್ನು ಭಾಳ ನೀಟ್ ಮತ್ತು ಅವ್ರ ಸಿಸ್ಟಮ್ ಭಾಳ ಚೆನ್ನಾಗಿ ನಡೀತದೆ ಮತ್ತು ಇಲ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲ ಕಡೆನೂ ಈ ಥರ ಕ್ಲಾಸಸ್ಗಳು ಕಂಡಕ್ಟ್ ಮಾಡ್ತಾರೆ ಕಾಂಪಿಟೇಟಿವ್ ಆಗಿಟ್ಕೊಂಡು ಟೆಸ್ಟ್ ಮಾಡ್ತೀವಿ ಕಾಂಪಿಟೇಟಿವ್ ಟೆಸ್ಟ್ ಮಾಡ್ತೀವಿ ಬಟ್ ಟೆಸ್ಟ್ಗೆ ಕ್ವಶನ್ ಪ್ರಿಪ್ರೇಷನ್ ಇಸ್ ವೆರಿ ಇಂಪಾರ್ಟೆಂಟ್ ಆ ಕ್ವಶನ್ಸ್ ಪ್ರಿಪೇರ್ಡ್ ಟೀಮ್ ಏನಿರ್ತದಲ್ಲ ಎಲ್ಲ ಕಡೆ ಏನಿರ್ತದೆ ಪಾಸ್ಟ್ ಇಯರ್ ಕ್ವಶನ್ಸ್ ಪೇಪರ್ ಕೊಡೋದು ಕ್ವಶನ್ಸ್ ತೆಗಿಯೋದು ಮಾಡ್ತಾರೆ ಇವ್ರಿಲ್ಲ ದೇ ವಿಲ್ ಜನರೇಟ್ ದ ಕ್ವಶನ್ಸ್ ಆ ಕ್ವಶನ್ಸ್ಗಳು ಜನರೇಟ್ ಮಾಡೋದ್ರಿಂದ ಆ ವಿದ್ಯಾರ್ಥಿಗಳಿಗೆ ಈ ಟೈಮ್ ಈ ಟೈಪ್ ಕ್ವೆಶನ್ಸ್ಗಳು ಬರ್ತಾವಂತ ಗೊರ್ತಾಗ್ತದೆ ಅದಕ್ಕೆ ಪ್ರಿಪ್ರೇಷನ್ ಚೆನ್ನಾಗಿರ್ತದೆ ಅದರ್ಲಿಂದ ಈ ಭಾಗದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ನೀಟ್ ಜೆ ಇ ರ್ಯಾಂಕಿಂಗ್ಸ್ಗಳು ಬರ್ಲಿಕ್ಕೆ ಕಾರಣ ಆಗ್ತದೆ ಆ ಉದ್ದೇಶದಿಂದ ನಾವು ಫಿಸಿಕ್ಸ್ ವಾಲನ್ನ ನಾವು ಅವ್ರ ಜೊತೆ ಟೈಪ್ ಮಾಡ್ಕೊಂಡಿದ್ದು ಸೊ ಅದು ನಮಗೆ ಒಳ್ಳೆ ರಿಸಲ್ಟ್ಸ್ ಕೊಡುತ್ತದೆ ಅಂತಕೊಂಡು ನಾವು ದೇ ಆಫ್ ಪೇಡ್ ಆಲ್ಮೋಸ್ಟ್ ಫೈವ್ ಲ್ಯಾಕ್ ಸಿಕ್ಸ್ ಲ್ಯಾಕ್ ರುಪೀಸ್ ಪರ್ ಪರ್ಸನ್ ಓನ್ಲಿ ಫಾರ್ ಸೆಟಿಂಗ್ ದ ಕ್ವೆಶನ್ ಪೇಪರ್ಸ್ ಅದೇ ಎಲ್ಲ ಲೆಕ್ಚರರ್ಸ್ಗೂ ಎಲ್ಲರಿಗೂ ಅದು ಮಾಡೋಕ್ಕಾಗಂಗಿಲ್ಲದೆ ಕೆಲವೊ ಟ್ಯಾಲೆಂಟೆಡ್ ಪೀಪಲ್ ಕ್ಯಾನ್ ಡೂ ದಟ್ ಸೊ ದಿಸ್ ಇದು ಫಿಜಿಕ್ಸ್ ಫಿಸಿಕ್ಸ್ ವಲದೊಂದು ಸ್ಪೆಷಲ್ ಇದೈತಿ ಹೀಗಾಗಿ ಈಗ ಆಲ್ ಓವರ್ ಇಂಡಿಯಾದಾಗ ನೀವು ನೋಡಿದ್ರೆ ದೇ ಆರ್ ರಿಸಲ್ಟ್ಸ್ ಆರ್ ವೆರಿ ಫಾರ್ ಅಂಡ್ ವೆರಿ ಬೆಟರ್ ಕಂಪೇರ್ ಟು ಅದರ್ ಈ ಎಜುಟೆಕ್ ಆನ್ಲೈನ್ ಇದಕ್ಕೆ ನೋಡ್ತಾ ಇದ್ರ ಆನ್ಲೈನ್ ಅಂತಂದ್ರೆ ಏನಕ್ಕೈತಿ ನಿಮ್ದು ಅದು ಲಿಮಿಟೆಡ್ ಎಸ್ ಎಸ್ ಆಕೈತಿ ಈ ಸ್ಟೂಡೆಂಟ್ಸ್ ನೀವು ಎದರ ಬದರ ಕೂತ್ ಮಾತಾಡೋದಕ್ಕೆ ನಿಮ್ದು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳೋದಕ್ಕೆ ಆನ್ಲೈನ್ ಒಳಗೆ ಎರಡು ನಿಮಿಷ ಮೂರು ನಿಮಿಷದೊಳಗೆ ಅದನ್ನ ಕಾನ್ಸೆಪ್ಟ್ ಕ್ಲಿಯರ್ ಮಾಡೋದಕ್ಕೆ ಭಾಳ ಡಿಫ್ರೆನ್ಸ್ ಆಗ್ತೈತಿ ఆఫ్లైనింగ్ బంద్ పారెంట్స్ ಮಕ್ಕల్యారో అప్పా కల్ అంటే ఆ ఆన్లైన్ గే సర్ ఆన్లైనింగ్ ఉంద్రె ఏనో ఒక మగ క్వశ్చన్స్ బిడస్తేర్తా నా బిడస్వేకదరు అనికి డౌట్ పర్దేంటి డౌట్ ಬಂದాగా లెక్చరర్స్ ఇర్తారు ఆఫ్లైనింగ్ బందగా ಅವರಿಗೆ ఏనే డౌట్స్ ಬಂದ్రును ఎద్రి టీచర్స్ ఇర్తారు 1 టు 1 సాల్వ్ మార్కుంటాము కంప్లీట్లీ డౌట్ సాల్వింగ్ సెషన్స్ నే కనెక్ట్ చేస్తారు వన్ వన్ సెషన్ ఏ ఇర్క్టే సో ఈవినింగ్ టైం నాది ఆఫ్టర్ క్లాస్ లో స్టూడెంట్స్ ఇండివిడ్యువల్ బందననూ కూడా స్టూడెంట్ కి న ಅವ್ರದ್ದು ಏನೇನು ದೊಡ್ಡಿದ್ದಪ್ಪ ಅಂತಂದರೆ ಇಂಡಿವಿಜುವಲ್ ಸೊಲ್ಯೂಷನ್ ಕೊಡ್ತೀವಿ ಫ್ಯಾಕಲ್ಟೀಸ್ ಇರ್ತಾರೆ ಎಕ್ಸ್ಪರ್ಟ್ಸ್ ಇರ್ತಾರೆ ಅದ್ರ ಜೊತೆಗೆ ಏನಂದರೆ ಮೆಂಟರ್ಶಿಪ್ನು ಕೂಡ ಕಂಪ್ಲೀಟಾಗಿ ಸೊ ಅಲ್ಲಿ ಏನಂತಂದ್ರೆ ಈಗ ಆನ್ಲೈನಲ್ಲಿ ಏನಂದರೆ ಲಕ್ಷಾಂತರ ವಿದ್ಯಾರ್ಥಿಗಳು ಟ್ರೈನ್ ಆಗಿರ್ತಾರೆ ಅಲ್ಲಿ ಓನ್ಲಿ ನೀವು ಜಸ್ಟ್ ಕೇಳ್ಬೋದು ಬಟ್ ಅದನ್ನು ಕೂಡ ಎಫೆಕ್ಟಿವ್ ಇದೆ ಇದೆ ಎಫೆಕ್ಟಿವ್ ಇಲ್ಲ ಅಂತಿಲ್ಲ ಬಟ್ ಇಲ್ಲಿ ಅಂತಂದರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಅಡ್ವಾಂಟೇಜ್ ಆಫ್ಲೈನ್ ಅಂತ ಹೇಳಿ ಆ್ಯಸ್ ಇಟ್ ಯಾವ ತರ ಇರ್ತಂದ್ರೆ ಇಲ್ಲಿ ಹೆಂಗೆ ರೆಗ್ಯುಲರ್ ಕ್ಲಾಸಸ್ ದ ಫಿಸಿಕ್ಸ್ ಓಲಾದವ್ರದ ಅವ್ರದ್ದ ಫ್ಯಾಕಲ್ಟಿ ಸಿಸ್ಟಮ್ ಇರ್ತೈತೆ ಸೊ ಅರೌಂಡ್ ಏಟ್ ಟು ಟೆನ್ ಪೀಪಲ್ ಫ್ಯಾಕಲ್ಟಿ ಇರ್ತಾರೆ ಒನ್ ಒನ್ ಆನ್ ಒನ್ ರೆಗ್ಯುಲರ್ ಹೆಂಗ್ ಕಾಲೇಜ್ ಡೇ ನಡೀತಲ್ಲ ಆ ಟೈಪನ್ನ ಇಲ್ಲಿ ಸ್ಪೆಷಲ್ ಕ್ಲಾಸಸ್ ಅವ್ರ ಅವ್ರ ಫ್ಯಾಕಲ್ಟಿಯಿಂದನ ನಡೀತಾವ ಇಲ್ಲಿ

लो फीस पर के वी आर गिविंग अ वेरी मॉडरेट फीस डिस्काउंटेड कंपैरेटिवली बेंगलुरु गिंगलुरु वाला दे आर चार्जिंग ऑलमोस्ट अराउंड 2 लाख 80000 एंड ऑल बट राजधानी दे उत्तर का मकड़ी बड़ा बड़ा मकड़ी यूज आ लेते इन तो इन तो कंपनी को अदर कॉलेज वर्क बेकार सब मुद्दे तो एला एग्रीकल्चर बेस्ड मकड़ाने बर्ता है ಓರಿ ಒಂದ ಯೂಸ್ ಆಗಲಿ ಅನ್ನೋ परपಸ್ ಇನ್ ಸ್ವಲ್ಪನೇ ನಾವು ಇದ್ಕೊಂಡ್ರು ಬಟ್ ನಾವು ಎಲ್ಲರಿಗೂ ಫೀಸ್ ಏನ ಏನೋ ಒಂದು ಹಿಟ್ಟಿರ್ತಾರ ಬಟ್ ನಮ್ಮ ಕಾಲೇಜ್ ಜೊತೆ ನಾವು ಆ ಫೀಸ್ ಯಾವತ್ತೂ ಯಾರಿಗೂ ತಗೊಂಡಿಲ್ಲ ಇನ್ನು ತಗೊಂಡಿಲ್ಲ ಈಗೂ ತಗೊಂಡಿಲ್ಲ ಈಗಾದ್ರೂ ಅವ್ರಿಗೆ ಹಂಗೇನೋ ಬಡ বড়ಮಕ್ಕಳು ಬಂದ್ರೆ ನಾವು ಅದಕ್ಕೆ ಏನು ಮಿನಿಮಮ್ ಚಾರ್ಜ್ ಇದೆ ಮಾಡ್ತೀವಿ ಕೋರ್ಸ್ ಕಂಟೆಂಟ್ ಎಲ್ಲ ಇದಾದ ಮೇಲೆ ಅದು ಫೀಸ್ ಸ್ಟ್ರಕ್ಚರ್ ಡಿಸೈಡ್ ಆಗ್ಚೆ

ಇಸ್ ಅಲ್ಲ ಕಂಪೇರಿಟಿವ್ಲಿ ನ ಮುಂದೆ ಟೆಕ್ನಿಕಲ್ ಮತ್ತು ಆಸ್ಪೆಕ್ಟ್ಸ್ ಟೆಕ್ನಿಕಲ್ ಇನ್ ಆಸ್ಪೆಕ್ಟ್ಸ್ ಫಿಸಿಕ್ಸ್ ವಲ ಡೇ ಆಫ್ ಸಜೆಸ್ಟ್ ಆಲ್ ದ ಅದರ್ ಥಿಂಗ್ಸ್ ಸಂಬಂಧ ನಾವು ಫಿಸಿಕ್ಸ್ ವಲ ಜೊತೆಗೆ ಮಾಡ್ಕೊಂಡಿದ್ದು ಅಂತ